ಜನರಿಗೆ ಮೋಸ ಮಾಡಿ ಶಿಕ್ಷೆ ಅನುಭವಿಸಿದವರಿಗಿಂತ ಜನರಿಗೆ ಅತಿ ಹೆಚ್ಚು ಸಹಾಯ ಮಾಡಿ ಶಿಕ್ಷೆ ಅನುಭವಿಸಿದವರೇ ಜಾಸ್ತಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಟಕ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಕಟಕ ರಾಶಿಯವರಿಗೆ ಈ ಅಕ್ಟೋಬರ್ ಮಾಸ ಭವಿಷ್ಯ ಹೇಳುವಂಥದ್ದು ಅತಿ ಉತ್ತಮವಾಗಿರುವಂಥದ್ದು. ಯಾಕಂತಂದರೆ ಇಷ್ಟು ದಿನ ನಿಮಗೆ ಒಂದು ಗುರುಬಲ ಇರಲಿಲ್ಲ, ಈ ಸಾಲಬಾಧೆಗಳು ಕಾಡ್ತಾ ಇತ್ತು, ಮತ್ತು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಅದೊಂದು ಯಶಸ್ವಿಯ ಘಟ್ಟಕ್ಕೆ ಇರ್ತಿರಲಿಲ್ಲ, ಮತ್ತು ತುಂಬ ಅಡಚಣೆಗಳು ತೊಂದರೆಗಳು ಆಗುತ್ತಿರುವಂಥದ್ದು. ಏನಾದರೂ ಒಂದು ಮಾಡಲಿಕ್ಕೆ ಹೋದರೂ ಕೂಡ ಅದರಲ್ಲಿ ಒಂದು ತೊಂದರೆ ಬರುವಂಥದ್ದು. ಹೀಗಾಗಿ ಈ ಕಟಕ ರಾಶಿಯವರಿಗೆ ಈ ಭವಿಷ್ಯ ಹೇಳುವಂಥದ್ದೇ ಬೇಡ ಹೇಳುವಂಥದ್ದು ಪರಿಸ್ಥಿತಿಯಲ್ಲೂ ತುಂಬ ಜನ ಇದ್ದಾರೆ ಹಾಗೂ ಕಾಮೆಂಟು ಕೂಡ ಮಾಡಿದ್ದಾರೆ. ಆದರೆ ಈ ಅಕ್ಟೋಬರ್ ಮಾಸದಲ್ಲಿ ಎಲ್ಲ ನಿಮಗೆ ನಡೀತಾ ಇದೆ ಅಥವಾ ಏನೆಲ್ಲ ಭವಿಷ್ಯವನ್ನು ನಡೀಲಿಕ್ಕಿದೆ ಹೇಳುವಂಥದ್ದು ಒಂದೊಂದಾಗಿ ಹೇಳ್ಕೊಂಡು ಬರ್ತೇನೆ. ಪ್ರಥಮವಾಗಿ ಗುರು ಬದಲಾವಣೆ ಆಗುವಂಥದ್ದು, ಅದು ಕೂಡ ನಿಮ್ಮದೇ ರಾಶಿಗೆ ಗುರುವು ಉಚ್ಚವಾಗಿ ಪ್ರವೇಶ ಮಾಡುವಂಥದ್ದು. ನಿಮಗೆ ಮೊದಲೇ ಗುರು ಬಲ ಇರಲಿಲ್ಲ, ಆದರೆ ಗುರು ನಿಮ್ಮ ರಾಶಿಗೆ ಯಾವಾಗ ಉಚ್ಚವಾಗಿ ಪ್ರವೇಶ ಮಾಡ್ತಾನೋ ಮೊದಲಿಗಿಂತಲೂ ತುಂಬ ಒಂದು ಬೆಟರ್ ಆಗಿರುವಂಥದ್ದು. ಮೊದಲೊಂದು 50% ಒಂದು ಫಲ ಬರ್ತಾಯಿದ್ರೆ ಇವಾಗ ಒಂದು 100ಕ್ಕೆ 100% ಫಲ ನಿಮಗೆ ಸಿಗುವಂಥದ್ದು. ಆದರೆ ಇಲ್ಲಿ ಏನಾಗ್ತದೆ ಕೇಳಿದರೆ, ಗುರುಬಲ ಬರುವಂಥದ್ದು ಕೇವಲ ಒಂದು 45 ದಿನಗಳು ಮಾತ್ರ. ಹಾಗಾಗಿ ಈ ಸಿಕ್ಕಂತಹ ಮತ್ತು ಈ ಬಂದಂತಹ ಒಂದು ಗುರುಬಲನ ನೀವು ಉಪಯೋಗ ಮಾಡ್ಕೋಬೇಕಾಗ್ತದೆ. ಈ ಅಕ್ಟೋಬರ್ ತಿಂಗಳಲ್ಲಿ ಈ ಗುರುಬಲ ಬರೋದ್ರಿಂದ ಏನೆಲ್ಲ ನಿಮಗೆ ಒಂದು ಯೋಗ ಪ್ರಾಪ್ತಿ ಇದೆ, ಲಾಭ ಪ್ರಾಪ್ತಿ ಇದೆ ಅಂತ ನೋಡೋದಿದ್ರೆ, ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗುವಂಥದ್ದು. ಯಾರೆಲ್ಲ ನಿಮಗೆ ಆಡ್ಕೊಂಡು ನಗಾಡೋರು ಅಥವಾ ನೋಡ್ಕೊಂಡು ಹೀಯಾಳಿಸೋರು ಇಂಥವರ ಸಂಖ್ಯೆಗಳು ಕಡಿಮೆ ಆಗ್ತದೆ. ಸಮಾಜದಲ್ಲಿ ನಿಮಗೊಂದು ಗುರುತು ಹಿಡಿಯುವಂಥದ್ದು, ಸಮಾಜದಲ್ಲಿ ನಿಮಗೊಂದು ಗೌರವ ಪ್ರಾಪ್ತಿಯಾಗುವಂಥದ್ದು ಆಗ್ತದೆ. ಮತ್ತು ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಒಂದು ಪ್ರಶಂಸೆಯ ಮಾತುಗಳನ್ನು ಆಡುವಂಥದ್ದು. ಎಷ್ಟು ದಿನ ನೀವು ಏನೇ ಹೇಳಿದರೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನೀವೇನು ಮಾಡಿದರೂ ಕೂಡ ಅದು ಪರಿಗಣನೆಗೆ ತಗೊಳ್ತಾ ಇರಲಿಲ್ಲ. ಹಾಗಾಗಿ ಈಗ ಬರುವಂತಹ ದಿನಗಳಲ್ಲಿ ಏನಾಗ್ತದೆ ಕೇಳಿದ್ರೆ, ನೀವೇನೇ ಒಂದು ಸಣ್ಣ ಕೆಲಸ ಮಾಡಿದರೂ ಕೂಡ ಅದಕ್ಕೆ ಒಂದು ಬೆಟ್ಟದಷ್ಟು ಒಂದು ಪ್ರಶಂಸೆಯ ಮಹಾಪುರ ಹರಿದು ಬರುವಂಥದ್ದು ಆಗ್ತದೆ. ನೀವು ಯಾರು ಹೇಳುವಂಥದ್ದು ಈ ನಾಲ್ಕು ಜನರಿಗೆ ಗೊತ್ತಾಗುವಂಥದ್ದು ಆಗ್ತದೆ. ಮತ್ತು ನೀವು ಒಂದು ಚಿಕ್ಕ ಕೆಲಸ ಮಾಡಿದರೂ ಕೂಡ ಈ ಸಮಾಜಕ್ಕೆ ಗೊತ್ತಾಗುವಂಥದ್ದು ಆಗ್ತದೆ. ಹೀಗಾಗಿ ನಿಮ್ಮ ವ್ಯಕ್ತಿತ್ವ ಒಂದು ಪ್ರಶಂಸೆಗೆ ಪಾತ್ರವಾಗುವಂಥ ಒಂದು ಸಮಯ ಸಂದರ್ಭಗಳು ಬರ್ತದೆ. ಇನ್ನು ಯಾರಿಗೆಲ್ಲ ಈ ಕಟಕ ರಾಶಿಯವರಿಗೆ ಉದ್ಯೋಗ ಇರಲಿಲ್ಲ ಅಥವಾ ಯಾರೆಲ್ಲ ಉದ್ಯೋಗ ನಿಮಿತ್ತ ನೀವು ಹುಡುಕಾಟದಲ್ಲಿದ್ದವರು, ಜಾಬ್ ಸಿಗ್ತಾ ಇಲ್ಲ ಏನು ಮಾಡಲಿ ಹೇಳ್ಕೊಂಡು ಕೈ ಕೊಟ್ಕೊಂಡು ಕೂತ್ಕೊಂಡವರು ಅಥವಾ ಹುಡುಕಿ ಹುಡುಕಿ ಸಾಕಾದವರಿಗೆ ಉದ್ಯೋಗ ಸಿಗುವಂಥದ್ದಾಗ್ತದೆ.
ಯಾರಿಗೆಲ್ಲ ಬಂದುಬಿಟ್ಟು ಜಾಬ್ ಚೇಂಜ್ ಮಾಡಬೇಕು, ತುಂಬ ವರ್ಷ ಒಂದೇ ಕಂಪ್ನಿಯಲ್ಲಿದ್ದೀನಿ, ಯಾವುದೇ ರೀತಿಯಾದಂಥ ಒಂದು ಹೈಕ್ ಸಿಗ್ತಾ ಇಲ್ಲ, ಅಪ್ರಿಸಿಯೇಷನ್ ಸಿಗ್ತಾ ಇಲ್ಲ, ಏಳಿಗೆ ಇಲ್ಲ, ಪ್ರಮೋಷನ್ ಇಲ್ಲ ಅಂದ್ಕೊಂಡು ಹೇಳ್ತಿದ್ದವರಿಗೆ ಒಂದು ಜಾಬ್ ಕೂಡ ನೀವು ಚೇಂಜ್ ಮಾಡುವಂಥ ಭಾಗ್ಯ. ನೀವು ಬೇರೆ ಕಡೆ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಕೂಡ ಒಂದು ಜಾಬ್ ಚೇಂಜ್ ಹೇಳುವಂಥದ್ದು ಕೂಡ ನಿಮ್ಮ ಒಂದು ಜೀವನದಲ್ಲಿ ಆಗಲಿಕ್ಕಿದೆ. ವ್ಯಯದಲ್ಲಿರುವಂತಹ ಗುರು ಬಲಸ್ಥಾನಕ್ಕೆ ಬರುವಂಥದ್ದು ಹೇಳಿದೆ ನಿಮಗೆ, ಗುರುಬಲ ಅಂತ. ಇದರಿಂದ ಏನಾಗ್ತದೆ, ನಿಂತ ಹಣಗಳೆಲ್ಲ ನಿಮಗೆ ವಾಪಸ್ ಬರುವಂಥದ್ದು ಆಗ್ತದೆ. ಯಾರೆಲ್ಲ ನಿಮ್ಗೆ ಕೊಡಬೇಕಾಗಿತ್ತು ಇವತ್ತು ನಾಳೆ ಅಂತ ಕೈ ಎತ್ತುತ್ತಾ ಇದ್ದರು, ಅಥವಾ ಯಾರೆಲ್ಲ ನಿಮ್ಮ ಹತ್ರ ದುಡ್ಡು ತಗೊಂಡ್ಬಿಟ್ಟು ನಿಮ್ಮಿಂದ ದೂರ ಇದ್ದರು, ಅವರಿಂದೆಲ್ಲ ನಿಮಗೆ ಹಣಕಾಸು ವಾಪಸ್ ಬರುವಂಥದ್ದಾಗ್ತದೆ. ನಿಮ್ಮ ಹಣ ನಿಮ್ಮ ಜೋಬ್ ತುಂಬುವಂಥದ್ದಾಗ್ತದೆ. ಮತ್ತು ನೀವು ಮಾಡುವಂಥ ಒಂದು ವ್ಯವಹಾರ ಉದ್ಯೋಗದಲ್ಲಿ ಹಣಕಾಸಿನ ಒಂದು ಧನ ಲಾಭ ಬರುವಂಥದ್ದಾಗ್ತದೆ. ಹಣಕಾಸು ಯಥೇಚ್ಛವಾಗಿ ಸಿಗುವಂಥದ್ದು ಬರುವಂಥದ್ದು, ಈ ರೀತಿಯಾದಂಥ ಒಂದು ಲಾಭ ಫಲಗಳು ಸಿಗುವಂಥದ್ದಾಗ್ತದೆ. ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಇದು ನಿಮ್ಮ ರಾಶಿಯಲ್ಲಿ ಕುಜ ತೃತೀಯದಲ್ಲಿರುವುದರಿಂದ ನಿಮಗೆ ಒಂದು ಆತ್ಮವಿಶ್ವಾಸ ಹೇಳುವಂಥದ್ದು ಜಾಸ್ತಿ ಆಗ್ತದೆ. ಇಷ್ಟು ದಿನ ಇತ್ತ ಗುರುಬಲನೂ ಇರಲಿಲ್ಲ, ಗುರುಬಲ ಇಲ್ಲ ಅಂತಂದರೆ ನಿಮ್ಮ ವಿಶ್ವಾಸ ಕುಂತ ಹೋಗ್ತದೆ. ಇವಾಗ ಗುರುಬಲ ಬರೋದ್ರಿಂದ ನಿಮ್ಮಲ್ಲಿ ಕೂಡ ಈ ಕುಜನ ಪ್ರಭಾವದಿಂದ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ನಾನು ಮಾಡಬಲ್ಲೆ, ನಾನು ಸಹಿಸಬಲ್ಲೆ, ನಾನು ದುಡಿಯಬಲ್ಲೆ, ನಾನು ಓದಬಲ್ಲೆ, ನಾನು ಈಜಬಲ್ಲೆ. ಈ ಜೀವನ ಹೇಳುವಂಥ ಒಂದು ಸಂಘರ್ಷದಲ್ಲಿ ನೀವು ಪ್ರತಿಯೊಂದು ಸಂದರ್ಭಗಳನ್ನು ಕೂಡ ನೀವು ಎದುರಿಸಲಿಕ್ಕೆ ಈಗ ರೆಡಿ ಆಗ್ತೀರಾ. ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಖಂಡಿತವಾಗ್ಲೂ ಕೂಡ ಒಳ್ಳೆಯ ಕೆಲಸ ಮಾತ್ರ ಮಾಡಿ. ಆತ್ಮವಿಶ್ವಾಸ ಇದೆ ಅಂದ್ಕೊಂಡ್ಬಿಟ್ಟು ಕೆಲವೊಂದಿಷ್ಟು ಮೋಸದ ದಾರಿಯೆಲ್ಲ ಹಿಡೀಲಿಕ್ಕೆ ಹೋಗಬೇಡಿ ಬೇರೆಯವ್ರ ಮಾತು ಕೇಳಿಕೊಂಡು. ಈ ಯಾರೆಲ್ಲ ಬಂದುಬಿಟ್ಟು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮದೆಲ್ಲ ಮಟೀರಿಯಲ್ಗಳು ಬೇರೆಯವ್ರಿಗೆ ಸಪ್ಲೈ ಆಗಿರುತ್ತೆ, ಮಟೀರಿಯಲ್ಲು ನಿಮ್ಮ ಕ್ವಾಲಿಟಿ ಚೆನ್ನಾಗಿರುತ್ತೆ, ಎಲ್ಲವೂ ಇದ್ದರೂ ಕೂಡ ಅವರಿಂದ ನಿಮಗೊಂದು ಬಿಲ್ ಪಾಸ್ ಆಗದೆ ಇರುವಂಥದ್ದು, ಆ ಬಿಲ್ಗಳೆಲ್ಲ ಏನು ಹೋಲ್ಡಲ್ಲಿತ್ತು ನಿಂತ್ಕೊಂಡಿತ್ತು, ಆ ಬಿಲ್ಲೆಲ್ಲ ಪಾಸ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಇದು ಅಕ್ಟೋಬರ್ 18ರಿಂದ ಡಿಸೆಂಬರ್ 4ರವರೆಗೆ ನಡೆಯುವಂಥದ್ದು. ಇನ್ನು ಬುಧಗ್ರಹ ಬಂದು ಚತುರ್ಥದಲ್ಲಿ, ಇದರಿಂದ ಚತುರ್ಥದಲ್ಲಿದ್ದಾಗ ಅಷ್ಟೊಂದು ಒಳ್ಳೆಯದಲ್ಲ. ಅದು ಯಾರಿಗೆ ಅಂತ ಕೇಳಿದರೆ, ಒಂದು ವಾಹನ ಚಾಲಕರಿಗೆ ಸ್ವಲ್ಪ ನೀವು ನೋಡಿಕೊಂಡು ಗಾಡಿ ಓಡಿಸ್ಬೇಕಾಗ್ತದೆ, ಇಲ್ಲ ಅಂತಂದರೆ ತೊಂದರೆ ಉಂಟಾಗಬಹುದು. ಯಾಕಂತಂದರೆ ನೀವು ಫೋನಲ್ಲಿ ಮಾತಾಡಿಕೊಂಡು ಗಾಡಿ ಓಡಿಸೋದು, ಬರೀ ವಾಹನ ಚಾಲಕರು ಅಂತಲ್ಲ, ನಾವು ನಿತ್ಯ ಬಳಕೆಗೆ ಯಾರೆಲ್ಲ ಗಾಡಿ ಚಲಾವಣೆ ಮಾಡ್ತಿರೋ, ವಾಹನ ಚಲಾವಣೆ ಮಾಡ್ತಿರೋ ಅವರಿಗೂ ಕೂಡ ಬಂತಿದ್ದು. ನೀವು ಸ್ವಲ್ಪ ನೋಡಿ ಚಲಾವಣೆ ಮಾಡಿ, ಮೊಬೈಲ್ ಬಳಸ್ಕೊಂಡು ಗಾಡಿ ಓಡ್ಸೋಕೆ ಹೋಗಬೇಡಿ ದಯವಿಟ್ಟು. ಇನ್ನು ಭೂಮಿ ಸಂಬಂಧ ವ್ಯಾಪಾರದಲ್ಲಿ ಅಷ್ಟೊಂದೇನು ನಷ್ಟ ಇಲ್ಲ, ಆದರೆ ನಿಮ್ಮ ಕೈಯಿಂದ ಯಾವುದೇ ಒಂದು ಬಂಡವಾಳ ಹೂಡಿಕೆ ಬೇಡ. ಬುಧ ಚತುರ್ಥದಲ್ಲಿದ್ದಾಗ ಅಷ್ಟೊಂದು ಲಾಭಕಾರಕವಲ್ಲ ಬಿಸ್ನೆಸ್ ಫೀಲ್ಡ್ ಅಂತಂದರೆ. ಹಾಗಾಗಿ ರಿಯಲ್ ಎಸ್ಟೇಟ್ ಒಂದು ಸ್ವಲ್ಪ ಹಿನ್ನಡೆ ಆಗ್ಬೋದು. ನೀವು ನೋಡಿ ಆ ಕೆಲವೊಂದಿಷ್ಟು ಡೀಲಿಂಗ್ಗಳನ್ನು ಮಾತಾಡುವಂಥದ್ದು ಮಾಡುವಂಥದ್ದು ಮಾಡಿದರೆ ಅತಿ ಸೂಕ್ತ.
ಇನ್ನು ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಈ ರಿಯಲ್ ಎಸ್ಟೇಟು ಭೂಮಿಗೆ ಸಂಬಂಧಪಟ್ಟಿದ್ದು ಬೇಡ ಅಂತಂದೆ, ಅದನ್ನು ಹೊರತುಪಡಿಸಿ ಯಾರೆಲ್ಲ ಏನು ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಅತಿ ಉತ್ತಮವಾಗಿರುವಂಥದ್ದು. ಯಾವುದೇ ರೀತಿಯಾದಂಥ ಒಂದು ತೊಂದರೆ ತಾಪತ್ರಯಗಳು ಇರೋದಿಲ್ಲ. ಬಿಸ್ನೆಸ್ಸಲ್ಲಿ ಸರಾಗವಾಗಿ ನಡ್ಕೊಂಡು ಹೋಗ್ತದೆ. ಬಿಸ್ನೆಸ್ ಯಾವಾಗ ಸರಾಗವಾಗಿ ನಡ್ಕೊಂಡು ಹೋಗ್ತದೋ ನಿಮಗೆ ಒಂದು ಹಣಕಾಸು ಕೂಡ ಅಷ್ಟೇ ಸರಾಗವಾಗಿ ಬರುವಂಥದ್ದಾಗ್ತದೆ. ಹಾಗಾಗಿ ಪ್ರಯತ್ನ ನಿಮ್ಮದಿರಲಿ. ಮತ್ತು ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರು ಯಾರೆಲ್ಲ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿದ್ರೋ ಅವರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಪ್ರೊಫೆಸರ್ ಆಗಿರಲಿ, ಲೆಕ್ಚರ್ ಆಗಿರಲಿ, ಟೀಚರ್ ಆಗಿರಲಿ, ಮಾಸ್ಟರ್ ಆಗಿರಲಿ, ಅಥವಾ ಯಾರೋ ಒಬ್ಬರು ನಿಮ್ಮ ಅಡ್ಮಿನಿಸ್ಟ್ರೇಷನ್ ಆಡಳಿತದಲ್ಲಿ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡುವಂತಹ ಕ್ಲರ್ಕ್ಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೇಳ್ತಾ ಇರುವಂಥದ್ದು ವಿದ್ಯಾಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅತಿ ಉತ್ತಮವಾಗಿದೆ. ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ನಿಮ್ಮ ವಿದ್ಯಾಭ್ಯಾಸ ಅತೀ ಉತ್ತಮವಾಗಿ ನಡೆಯುವಂಥದ್ದು. ಇಷ್ಟು ದಿನ ನಿಮ್ಮಲ್ಲಿ ಏನು ಆತ್ಮವಿಶ್ವಾಸ ಇರಲಿಲ್ಲ, ಅಥವಾ ಓದ್ತೀರಾ ಅದನ್ನು ನೆನಪಿರ್ತಿರ್ಲಿಲ್ಲ, ಅಥವಾ ಓದ್ಕೊಂಡು ಹೋಗ್ತೀರಾ ನೀವು ಪರೀಕ್ಷೆ ಹಾಲಲ್ಲಿ ಓದ್ ಕೂಡಲೇ ನಿಮಗೆ ಅದರ ನೆನಪೇ ಮರೆತು ಹೋಗ್ಬಿಡೋದು, ಭಯ ಕಾಡೋದು, ಇಂಥದ್ದೆಲ್ಲ ದೂರ ಆಗ್ತದೆ. ಮತ್ತು ನಿಮ್ಮ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಮುಂದುವರಿಯುವಂಥದ್ದಾಗ್ತದೆ. ಯಾರಿಗೆಲ್ಲ ಬಂದುಬಿಟ್ಟು ಈ ಕಟಕ ರಾಶಿಯವರಿಗೆ ಮದುವೆ ಆಗಿರಲಿಲ್ಲ, ತುಂಬ ವರ್ಷಗಳಿಂದ ಒಂದು ಹುಡುಗಿಗೆ ನೋಡ್ತಾ ಇರುವಂಥವ್ರು ಅಥವಾ ಹುಡುಗಿ ಕಡೆಯವರು ಹುಡುಗಂಗೆ ನೋಡ್ತಾ ಇರೋರ್ಗೂ ಕೂಡ ಅತಿ ಉತ್ತಮವಾದಂಥ ಮಾಸ. ಹಾಗಾಗಿ ನೀವು ಅಕ್ಟೋಬರ್ 18ರಿಂದ ಡಿಸೆಂಬರ್ 4ರ ಒಳಗಡೆಗೆ ಇಂಥ ಒಂದು ಮದುವೆಗೆ ಸಂಬಂಧಪಟ್ಟ ಮಾತುಕತೆ ಅಥವಾ ಮದುವೆ ಆಗಲಿಕ್ಕೆ ಬಯಸುವವರು ಆಗೋದ್ರಿಂದ ಉತ್ತಮವಾದಂಥ ಒಂದು ಪ್ರತಿಫಲವನ್ನು ನೀವು ನೋಡಲಿಕ್ಕೆ ಸಿಗ್ತದೆ. ಇನ್ನು ಯಾರೆಲ್ಲ ಬಂದುಬಿಟ್ಟು ಮದುವೆಯಾಗಿ 4 ವರ್ಷ 10 ವರ್ಷ ಆಗಿದ್ದವರು, ಸಂತಾನ ಪ್ರಾಪ್ತಿ ಆಗಲಿಲ್ಲ ಅಂದ್ಕೊಂಡು ಕೊರಗಲ್ಲಿದ್ದವರಿಗೂ ಕೂಡ, ಸಂತಾನ ಅಪೇಕ್ಷೆಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ಎಲ್ಲೂ ಸಂತಾನ ಭಾಗ್ಯ ಆಗದೇ ಇದ್ದವರು ಖಂಡಿತವಾಗ್ಲೂ ಕೂಡ ಈ ಸಮಯದಲ್ಲಿ ಆ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ನಿಮ್ಮ ಪ್ರಯತ್ನ ಮಾಡಿ ಖಂಡಿತವಾಗ್ಲೂ ಕೂಡ ಸಂತಾನ ಹೇಳುವಂಥದ್ದು ಪ್ರಾಪ್ತಿಯಾಗ್ತದೆ. ಇನ್ನು ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದಂಥದ್ದು ಯಾವುದೇ ಫಲ ಇದ್ದರೂ ಕೂಡ ಅದು ಪ್ರಯೋಜನಕ್ಕೆ ಬಾರದೇ ಇರುವಂಥದ್ದು. ಯಾವುದೇ ಗ್ರಹ ಒಳ್ಳೆಯ ಫಲ ಕೊಟ್ಟರೂ ಕೂಡ ನಮಗೆ ಅನುಭವಿಸಲಿಕ್ಕೆ ಆರೋಗ್ಯ ಬೇಕಾಗ್ತದೆ ಅಲ್ವಾ? ಹಾಗಾಗಿ ಈ ಅಕ್ಟೋಬರ್ ಮಾಸದಲ್ಲಿ ಆರೋಗ್ಯದ ವಿಚಾರಕ್ಕೆ ಬಂದರೆ ಆರೋಗ್ಯ ಅತಿ ಉತ್ತಮವಾಗಿರುವಂಥದ್ದು ಕಟಕ ರಾಶಿಯವರಿಗೆ. ಹಾಗಾಗಿ ಆರೋಗ್ಯ ಎಷ್ಟೇ ಉತ್ತಮ ಇದ್ದರೂ ಕೂಡ ನೀವು ಆದಷ್ಟು ಈ ಜಂಕ್ ಫುಡ್ಡು, ಸ್ಟ್ರೀಟ್ ಫುಡ್ಡು ಅಂಥವೆಲ್ಲ, ಆಯ್ಲಿ ಫುಡ್ಡೆಲ್ಲ ಅವಾಯ್ಡ್ ಮಾಡಬೇಕಾಗ್ತದೆ. ಯಾಕಂತಂದರೆ ನಿಮಗೆ ಇದು ಆಗಿ ಬರುವಂಥದ್ದಲ್ಲ ಅಷ್ಟೊಂದು ಸ್ಟ್ರೀಟ್ ಫುಡ್ಡುಗಳು. ಯಾರೇ ಇರಲಿ ಅವರು, ಚಿಕ್ಕ ಮಕ್ಕಳಿರಲಿ, ವಯಸ್ಸಾದವರು ಇರಲಿ ಅಥವಾ ಮಧ್ಯಮ ವಯಸ್ಕರಿರಲಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ಸ್ವಲ್ಪ ನೋಡಿಕೊಂಡು ನೀವು ಫುಡ್ಡನ್ನು ಮೇಂಟೈನ್ ಮಾಡಬೇಕು. ಇನ್ನು ಈ ಕಟಕ ರಾಶಿಯವರ ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಗಂಡ ಹೆಂಡತಿಯಲ್ಲಿ ಒಂದು ಕಿರಿಕಿರಿ ಇದ್ದವರು, ಮನಸ್ತಾಪ ಇದ್ದವರು, ಜಗಳ ದೊಂಬಿ ಗಲಾಟೆಗಳಿಂದ ಮಾಡ್ಕೊಂಡಿದ್ದವರಿಗೆ ಇವಾಗ ಅಂಥದ್ದೆಲ್ಲ ಇಲ್ಲ. ಗುರು ಬಲಕ್ಕೆ ಬಂದಾಗ ಒಂದು ಸೌಖ್ಯ ಕಾಣ್ತೀರಾ, ಖುಷಿ ಕಾಣ್ತೀರಾ, ಸಂತೋಷ ಕಾಣ್ತೀರಾ. ಕೆಲವೊಂದಿಷ್ಟು ಕಿರಿಕಿರಿಗಳು, ಮುಸುಕಿನ ಗುದ್ದಾಟಗಳು ಗಂಡ ಹೆಂಡತಿಯಾಗಿರಲಿ, ಸಹೋದರ ಸಂಬಂಧಿಗಳಲ್ಲಾಗಿರಲಿ, ಸಹೋದರಿ ಸಂಬಂಧಿಗಳಲ್ಲಾಗಲಿ. ಹೀಗಾಗಿ ಇಂಥ ಒಂದು ಕೌಟುಂಬಿಕ ವಿಚಾರದಲ್ಲಿ ನೋಡೋದಿದ್ರೆ ಯಾವುದೇ ರೀತಿಯಾದಂಥ ತೊಂದರೆ ಈ ಅಕ್ಟೋಬರ್ ಮಾಸದಲ್ಲಿಲ್ಲ. ಹಾಗಾಗಿ ಖುಷಿಯಿಂದ ನಿಮ್ಮ ಒಂದು ಸಂಸಾರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಖುಷಿಯಿಂದ ಇರಬಹುದು. ಇಂಥ ಕಿರಿಕಿರಿ ಸಣ್ಣ ಪುಟ್ಟ ಒಂದು ಕುಟುಂಬ ಅಂತಂದಮೇಲೆ ಎಲ್ಲನೂ ಇರ್ತದೆ, ಅದೆಲ್ಲ ಮನಸ್ಸಿಗೆ ತಗೋಬೇಡಿ. ನೀವು ಹೊಂದ್ಕೊಂಡು ಹೋದರೆ ಅತಿ ಉತ್ತಮವಾಗಿರ್ತದೆ, ಆಯಿತಾ? ಇನ್ನು ಯಾರೆಲ್ಲ ಗೃಹಿಣಿಯರು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಕೆಲಸ ಯಾವುದೂ ಕೈಗುಡುಕ್ತಾ ಇಲ್ಲ, ಅಥವಾ ಬೇರೆ ಕಡೆ ಒಂದು ಕೆಲಸ ಹುಡುಕ್ತಾ ಇದ್ದೀನಿ ಸಿಗ್ತಾ ಇಲ್ಲ, ಅಥವಾ ಏನೇ ಮಾಡೋದಿದ್ರೂ ಕೂಡ ಏನೋ ಒಂದು ಅಡೆತಡೆ ಆಗ್ತದೆ, ಏನು ಮಾಡಬೇಕು ಅಂತ ಕೇಳಿದವರು ಕಾಮೆಂಟ್ ಮಾಡಿದವರಿಗೆ ಈ ತಿಂಗಳು 18ರಿಂದ ನಿಮಗೆ ಡಿಸೆಂಬರ್ 4ನೇ ತಾರೀಕುವರೆಗೂ ಒಳ್ಳೊಳ್ಳೆಯ ಏನೆಲ್ಲ ನೀವು ಪ್ಲ್ಯಾನ್ಗಳೆಲ್ಲ ಇದೆಯೋ ಅದನ್ನು ಅಕ್ಟೋಬರ್ 1ರಿಂದ ಪ್ಲ್ಯಾನ್ ಮಾಡ್ಕೊಳ್ಳಿ. 18ರ ನಂತರದಲ್ಲಿ ಕಾರ್ಯರೂಪಕ್ಕೆ ತೊಗೊಂಬನ್ನಿ. ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ನಡೀತದೆ. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ನೀವು ನಿಮ್ಮ ಉದ್ಯೋಗದ ಮೇಲೆ ಗೌರವ ಇಟ್ಟು ನೀವು ಕೆಲಸ ಮಾಡಿದರೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ, ಹೊಟ್ಟೆ ತುಂಬೋದು ಆ ಕೆಲಸದಿಂದನೇ ಅಲ್ವಾ? ಹಾಗಾಗಿ ಸಣ್ಣ ಕೆಲಸ ಅಂದ್ಕೊಂಡ್ಬಿಟ್ಟು ಕೀಳರಿಮೆ ಅಥವಾ ನಂದು ಯಾವುದೋ ಒಂದು ಬೇರೆ ಕೆಲಸ ಇದೆ ಅಂದ್ಕೊಂಡು ಅದರ ಬಗ್ಗೆ ಕೀಳರಿಮೆ ಮಾಡೋಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಕೂಡ ಒಂದು ಸಣ್ಣ ಮಟ್ಟದಿಂದನೇ ಇವತ್ತು ದೊಡ್ಡವರಾಗೋಕ್ಕೆ ಸಾಧ್ಯ ಬಿಟ್ಟರೆ ಯಾರು ಹುಡ್ತಾನೆ ದೊಡ್ಡವರಾದವರಿಲ್ಲ. ಹೀಗಾಗಿ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ಳಿ. ಖಂಡಿತವಾಗಲೂ ಕೂಡ ಈ ಅಕ್ಟೋಬರ್ ಹೇಳುವಂಥದ್ದು ಕಟಕ ರಾಶಿಯವರಿಗೆ ಒಲಿದು ಬಂದಂಥ ಒಂದು ಸೌಭಾಗ್ಯ. ಗುರುಬಲವನ್ನು ಉಪಯೋಗ ಮಾಡಿಕೊಳ್ಳಿ. ನಾಲ್ಕು ಜನರಿಗೆ ನಿಮ್ಮಿಂದ ಉಪಯೋಗವಾಗಲಿ, ಸಮಾಜಕ್ಕೆ ಸಹಾಯವಾಗಲಿ, ಬಡವರಿಗೆ ದಾನ ಮಾಡಿ. ಖಂಡಿತವಾಗಲೂ ಕೂಡ ನಿಮ್ಮಲ್ಲಿ ವಿದ್ಯಾಶಕ್ತಿ ಜಾಸ್ತಿ ಇದ್ದರೆ ನಾಲ್ಕು ಜನರಿಗೆ ಪಾಠ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.